ನಾನು ಮುಂದೆ ಹೇಳೋವರೆಗೂ ಆ ರೂಮಲ್ಲಿ ವಾಸ ಮಾಡ್ತಾ ಇರೋ ಗಂಡ ಹೆಂಡತಿ ಸೇರೋ ಹಾಗಿಲ್ಲ. ದೂರ ದೂರಾನೇ ಇರಬೇಕು. ಇಬ್ರು ಹತ್ರ ಕೂರೋ ಹಾಗೂ ಇಲ್ಲ, ಸಂಸಾರ ನಡೆಸೋ ಹಾಗೂ ಇಲ್ಲ. ಇದನ್ನೇನಾದ್ರೂ ಮೀರಿದ್ರೆ ಈ ಮನೆ ಯಜಮಾನ ಪ್ರಾಣಕ್ಕೆ ಕುತ್ತು ಬರುತ್ತೆ.
ಅಯ್ಯೋ ಸ್ವಾಮಿಗಳೇ, ನನ್ನ ಪಿರಾಣ ಹೋದ್ರೂ ಪರವಾಗಿಲ್ಲ, ನನ್ನ ಮಗ ಸೊಸೆನ್ ಮಾತ್ರ ದೂರ ಮಾಡಬೇಡಿ, ಅವ್ರು ಸಂದಾಕಿರ್ಬೇಕು. ಬಿತ್ತೋಗೋ ಜೀವಕ್ಕೆ ಇವೆಲ್ಲ ಯಾಕೆ ಸ್ವಾಮಿಗಳೇ, ಅವ್ರು ಸಂದಾಕಿರ್ಬೇಕು.
ಅಪ್ಪಯ್ಯ, ನೀನಂಗ ಅನ್ಬೇಡ. ನಿಂಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ನಂಗಿದ್ಯಾವ್ದು ಹೆಚ್ಚಲ್ಲ ಅಪ್ಪಯ್ಯ. ಅಮ್ಮಿಯರೇ, ನೀವೇನು ಅನ್ಕೋಬೇಡಿ. ಹೊಸಿ ದಿನ ಅವ್ರು ಹೇಳ್ದಂಗೆ ನಾವು ದೂರ ಇರುವ, ಅವ್ರು ಹೇಳ್ದಂಗೆ ನಾವು ದೂರ ಇರುವ. ನಮ್ಮ ಅಪ್ಪಯ್ಯನ ಒಳ್ಳೇದಕ್ಕೋಸ್ಕರ ಅಷ್ಟೇ, ಅರ್ಥ ಮಾಡ್ಕೊಳ್ಳಿ.
ನೀನು ಪ್ರಪಂಚ ಅನ್ಕೊಂಡಿರೋ ನಿನ್ನ ಗಂಡನ್ನ ನಿನ್ ಜೊತೆ ಇರಕ್ ಬಿಡೋಕಿಲ್ಲ. ನಿಮ್ಮಿಬ್ರನ್ನು ದೂರ ಮಾಡೇ ಮಾಡ್ತೀನಿ.
Gowri Shankara.